ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಆ ಇನ್ನೊಂದು ಎಂದಿನಂತೆ ಇನ್ನೊಂದು ಕಗ್ಗವನ್ನು ತೆಗೆದುಕೊಂಡು ನಿಮ್ಮ ಎದುರಿಗೆ ಬಂದಿನ್ರಿ. ಈ ಕಗ್ಗದೊಳಗೆ ಡಿ ವಿ ಜಿ ಅವರು ಆ ಏನ್ ಹೇಳಲಿಕ್ಕೆ ಹೊಂಟಾರಂದ್ರ, ಮನುಷ್ಯ ಸ್ವಭಾವ ಎಂತದ್ದು, ಮನುಷ್ಯನ ಸಹ ಸಹಜ ಸ್ವಭಾವ ಏನಂದ್ರಿ, ಎಲ್ಲರಿಗೂ ಬೋಧನೆ ಮಾಡ್ತಾ ಇರೋದು, ಎಲ್ಲರಿಗೂ ಫ್ರೀ ಅಡ್ವೈಸ್, ಎಲ್ಲರಿಗೂ ಬೋಧನೆ ಮಾಡ್ತಾ ಇರೋದ್ರಿ. ಆಮೇಲೆ ಉಚಿತವಾಗಿ ಏನಾದ್ರೂ ಸಿಗ್ತದಂದ್ರ ಅದು ಉಪದೇಶ ಒಂದೇ, ಉಚಿತವಾಗಿ ಸಿಗೋದು ಉಪದೇಶ ಒಂದೇ. ಉಪದೇಶ ಬಿಟ್ಟು ಬೇರೆ ಯಾವುದು ಉಚಿತವಾಗಿ ಸಿಗಂಗಿಲ್ರಿ. ಬೇರೆ ಎಲ್ಲದಕ್ಕೂ ನಾವು ರೊಕ್ಕ ಕೊಟ್ಟ ಕೊಂಡ್ಕೊಂಡ್ ಬರ್ಬೇಕು ಏನಾರ ಬೇಕಂತಂದ್ರ ಹೋಗಿ. ಆದ್ರೆ ಉಪದೇಶ ಮಾತ್ರ ಬೇಕಾದಷ್ಟು ಸಿಗ್ತದ, ಆಮೇಲೆ ಉಚಿತವಾಗಿ ಸಿಗ್ತದ. ಹಂಗಾಗಿ ಎಲ್ಲರಿಗೂ ನಾವು ಉಪದೇಶ ಮಾಡ್ತಾ ಇರ್ತೀವಿ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಂದ್ ಹೇಳಿ, ಅದನ್ನ ಮಾಡ್ಬೇಕು ಇದನ್ನ ಮಾಡಬಾರ್ದು, ಎಲ್ಲ ರೀತಿಯಾದಂಥ ಉಪದೇಶ ಮಾಡ್ತೀವಿ. ಆದ್ರ ಆ ಉಪದೇಶ ನಾವೆಷ್ಟರ ಮಟ್ಟಿಗೆ ಅದನ್ನ ಅನುಸರಿಸ್ತೀವಿ ಅನ್ನೋದು ನಮ್ಮ ಜೀವನದೊಳಗೆ ಏನಾದ್ರೂ ಕಷ್ಟ ಬಂದಾಗ ಮಾತ್ರ ಗೊತ್ತಾಗ್ತದ್ರಿ. ಹಂಗಾಗಿ ಅದನ್ನ ಈ ನಾಲ್ಕು ಸಾಲುಗಳೊಳಗ ಭಾರಿ ಚಂದಾಗಿ ಹೇಳ್ಯಾರ್ರಿ ಡಿ ವಿ ಜಿ ಅವರು. ಅದನ್ನ ನೋಡೋಣ. ಸರ್ವರುಂ ಸಾಧುಗಳೇ ಸರ್ವರುಂ ಬೋಧಕರೇ, ಜೀವನ ಪರೀಕ್ಷೆ ಬಂದಿದಿರು ನಿಲುವನಕ, ಭಾವಮರ್ಮಂಗಳೇಳುವಾಗ ತಳದಿಂದ ದೇವರೇ ಗತಿಯಾಗ ಮಂಕುತಿಮ್ಮ. ನೋಡ್ರಿ, ಅಂದ್ರೆ ಎಷ್ಟು ಅದ್ಭುತವಾಗಿ ಹೇಳ್ಯಾರ. ಆಮೇಲೆ ಈ ಕಗ್ಗದೊಳಗ ನನಗೆ ಇಷ್ಟವಾದಂತಹ ಸಾಲುಗಳಂದ್ರೆ ಒಂದೇ ಸಾಲನ್ನ ಹೇಳಲಿಕ್ಕಾಗಿಲ್ಲ, ನಾನು ಎರಡು ಸಾಲುಗಳನ್ನು ಹೇಳ್ತೀನಿ. ಮೊದಲನೇ ಮೊದಲನೇ ಎರಡು ಸಾಲುಗಳು ಏನವಲ್ರಿ, ಸರ್ವರುಂ ಸಾಧುಗಳೇ ಸರ್ವರುಂ ಬೋಧಕರೇ, ಜೀವನ ಪರೀಕ್ಷೆ ಬಂದಿದಿರು ನಿಲುವನಕ. ಆ ಈ ಎರಡು ಸಾಲುಗಳು ನನಗೆ ಭಾರಿ ಇಷ್ಟವಾದಂತಹ ಸಾಲುಗಳು ಈ ಕಗ್ಗದೊಳಗ. ಆ ಈ ಕಗ್ಗದ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋದ್ರೆ ಭಾರಿ ನೋಡ್ರಿ, ಅಂದ್ರೆ ಎಷ್ಟು ಸರಳವಾದಂತಹ ಆ ಶಬ್ದಗಳನ್ನ ಡಿ ವಿ ಜಿ ಅವರು ಉಪಯೋಗಿಸ್ಯಾರ ಅಂದ್ರ ಜಾಸ್ತಿ ಇದಕ್ಕೆ ಏನು ಆ ವಿವರಿಸೋದಾಗ್ಲಿ ವಿವರಣೆ ಕೊಡೋದಾಗ್ಲಿ ಏನು ಎಕ್ಸ್ಪ್ಲನೇಷನ್ ಜಾಸ್ತಿ ಬೇಕಾಗಿಲ್ರಿ. ಅಂದ್ರ ಆ ಪದ್ಯವನ್ನ ನಾಲ್ಕು ಸಾಲುಗಳನ್ನು ಓದಿಬಿಟ್ರೆ ಸಾಕು, ನಮಗೆ ಗೊತ್ತಾಗ್ಬಿಡ್ತದ ಅದು ಏನಂತಂದ ಹೇಳಿ. ಅದಕ್ಕೆ ಕನ್ನಡ ಭಾಷೆ ಆ ಅತ್ಯಂತ ಸುಂದರವಾದಂತಹ ಸುಲಭವಾದಂತಹ ಭಾಷೆ ಅಂತ ಯಾಕೆ ಹೇಳೋದಂದ್ರೆ ಇದರಿ. ಸುಮ್ಮನೆ ಒಂದು ಪದ್ಯವನ್ನು ಓದಿದ್ರೆ ಸಾಕು, ಅದು ನಮ್ಗೆ ಅರ್ಥ ಆಗ್ಬಿಡ್ತದ, ಅದ್ರ ಭಾವಾರ್ಥ ಏನು ಅನ್ನೋದು ನಮ್ಗೆ ಅರ್ಥ ಆಗ್ಬಿಡ್ತದ್ರಿ. ಪ್ರತಿ ಶಬ್ದ ಅರ್ಥ ಆಗ್ಬೇಕಂತ ಏನಿಲ್ಲ, ಯಾವುದೇ ಪದ್ಯದೊಳಗಾಗ್ಲಿ ಅಥವಾ ಒಂದ್ ಏನೋ ಪಾಠವಾಗ್ಲಿ ಪದ್ಯವಾಗ್ಲಿ ಏನೋ ಒಂದು ಓದಿದಾಗ ಪ್ರತಿಯೊಂದು ಶಬ್ದನೂ ಅರ್ಥ ಆಗ್ಬೇಕಂತ ಏನಿಲ್ರಿ ನಮ್ಗೆ. ಅದ್ರ ಸಾರಾಂಶ, ಅದರ ಭಾವಾರ್ಥ ತಿಳಿದ್ರೆ ಸಾಕು. ಈಗ ಅದನ್ನ ಸ್ವಲ್ಪ ವಿಸ್ತರಿಸ್ತಾ ಹೋಗೋಣ. ಆ ಸರ್ವರುಂ ಸಾಧುಗಳೇ ಸರ್ವರುಂ ಬೋಧಕರೇ, ಎಲ್ಲರೂ ಸಾಧುಗಳೇ, ಎಲ್ಲರೂ ಭಾರಿ ಒಳ್ಳೆಯವ್ರಿ, ಎಲ್ಲರೂ ಭಾರಿ ಚಲೋ ಮಂದಿ, ಭಾರಿ ಒಳ್ಳೆಯವರು. ಆಮೇಲೆ ಎಲ್ಲರೂ ಬೋಧಕರೇ, ಎಲ್ಲರೂ ಬೋಧನೆ ಮಾಡೋರೆ. ನೀವು ಹಂಗಿರ್ಬೇಕು ಹಿಂಗಿರ್ಬೇಕು, ಅದ್ ಮಾಡಬಾರ್ದು ಇದ್ ಮಾಡಬಾರ್ದು, ಎಲ್ಲಿವರೆಗೂ ಎಲ್ಲಿವರೆಗೆ ಎಲ್ಲರೂ ಚಲೋ, ಎಲ್ಲಿವರೆಗೆ ಎಲ್ಲರೂ ಒಳ್ಳೆಯವರು, ಆಮೇಲೆ ಎಲ್ಲಿವರೆಗೆ ಎಲ್ಲರೂ ಬೋಧನೆ ಮಾಡೋರು ಆ ಅಂತಂದ್ರೆ ಜೀವನ ಪರೀಕ್ಷೆ ಬಂದಿದಿರು ನಿಲುವನಕ. ಜೀವನ ಪರೀಕ್ಷೆ ಬಂದ್ ಎದುರು ನಿಲ್ಲೋವರೆಗೂ, ಅಂದ್ರೆ ಅವರೇ ಯಾರು ಬೋಧನೆ ಮಾಡ್ತಿರ್ತಾರ, ಯಾರು ಭಾರೀ ಸಾಧುಗಳು ಭಾರೀ ಒಳ್ಳೆಯವರು ಸಜ್ಜನರು ಅಂತಿರ್ತಾರಲ್ರಿ, ಅವರೆಲ್ಲ ಎಲ್ಲಿವರೆಗೂ ಸಾಧುಗಳು ಭಾರೀ ಒಳ್ಳೆಯವರು, ಆಮೇಲೆ ಬೋಧಕರು ಇನ್ನೊಬ್ರಿಗೆ ಬೋಧನೆ ಮಾಡ್ಕೋತಿರ್ತಾರಂದ್ರ ಅವ್ರ ಜೀವನದೊಳಗೆ ಏನಾದ್ರೂ ಕಷ್ಟಗಳು ಬಂದ್ ಬರೋವರೆಗೂ, ಅವರೇ ಸ್ವತಃ ಕಷ್ಟಗಳನ್ನ ಅನುಭವಿಸುವವರೆಗೂ ಅವರು ತುಂಬಾ ಸಾಧುಗಳು. ಆಮೇಲೆ ಎಲ್ಲರಿಗೂ ಬೋಧನೆ ಮಾಡ್ಕೋತಿರ್ತಾರೆ. ಜೀವನ ಪರೀಕ್ಷೆ ಬಂದಿದಿರು ನಿಲುವನಕ, ಅವರೇ ಏನಾದ್ರೂ ಜೀವನದೊಳಗೆ ಕಷ್ಟಕ್ಕ ಸಿಗಾಕೊಳ್ಳುವರೆಗೂ ಅವರೆಲ್ಲ ಸಾಧುಗಳೇ, ಅವರೆಲ್ಲ ಬೋಧಕರೇ. ಭಾವಮರ್ಮಂಗಳೇಳುವಾಗ ತಳದಿಂದ, ನೋಡ್ರಿ ಇದು ಎಂಥ ಅದ್ಭುತ ಶಬ್ದ ಶಬ್ದ ಚಮತ್ಕಾರ ಡಿ ವಿ ಜಿ ಅವ್ರದಂದ್ರೆ, ಭಾವಮರ್ಮಂಗಳೇಳುವಾಗ ತಳದಿಂದ ದೇವರೇ ಗತಿಯಾಗ ಮಂಕುತಿಮ್ಮ. ಅಂದ್ರೆ ನಮ್ಮ ಮನಸ್ಸಿನ ತಳದಿಂದ, ಮನಸ್ಸಿನ ಅಂತರಾಳದಿಂದ ಭಾವನೆಗಳು ಬರ್ತಾ ಹೋಗ್ತಾವ್ರಿ. ಆಗ ಯಾ ಯಾವಾಗ ಅಂತಂದ್ರೆ ನಾವು ಯಾವುದೋ ಒಂದು ಕಷ್ಟಕ್ಕೆ ಸಿಗಾಕೊಂಡಾಗ ಭಾವನೆಗಳು ಬರ್ತಾ ಹೋಗ್ತಾವ. ಏನಪ್ಪ ಏನ್ ಮಾಡ್ಬೇಕು, ಇಷ್ಟು ಕಷ್ಟ ಬಂದ್ಬಿಟ್ಟದ ಜೀವನದೊಳಗೆ, ಏನೋ ಕಷ್ಟ ಬಂದ್ಬಿಟ್ಟದ, ರೊಕ್ಕಿಲ್ಲ, ಅಥವಾ ಮತ್ತೇನೋ ಕೆಲಸ ಇಲ್ಲ, ಕೆಲಸ ಹೋಗ್ಬಿಟ್ಟದ, ಅಥವಾ ಆ ವೈಯಕ್ತಿಕ ಜೀವನದೊಳಗೆ ಏನೋ ಸಂಬಂಧಗಳು ಸರಿ ಇಲ್ಲ, ಏನ್ ಮಾಡ್ಬೇಕಂತಂದ ಹೇಳಿ ಭಾವನೆಗಳ ತೊಳಲಾಟ ಮನಸ್ಸಿನ ಅಂತರಂಗದಿಂದ ಶುರುವಾದ್ರ ದೇವರೇ ಗತಿಯಾಗ ಮಂಕುತಿಮ್ಮ. ಆಗ ದೇವರೇ ಗತಿರಿ. ಭಾವನೆಗಳ ತೊಳಲಾಟ, ಹೊಯ್ದಾಟ, ಮನಸ್ಸಿನ ಅಂತರಂಗದೊಳಗ ಭಾವನೆಗಳ ತೊಳಲಾಟ ಅಥವಾ ಹೊಯ್ದಾಟ ಶುರುವಾಯಿತು ಅಂತಂದ್ರೆ ಆಗ ದೇವರೇ ಕಾಪಾಡ್ಬೇಕು, ಬೇರೆ ಯಾರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ನಾವೆಲ್ಲಿವರೆಗೂ ಎಲ್ಲಾ ನಮ್ಮ ಜೀವನದೊಳಗೆ ಸುಖವಾಗಿ ನಡೀತಿರ್ತದ, ಎಲ್ಲ ಎಲ್ಲಿವರೆಗೂ ನಾವು ಆರಾಮಾಗಿರ್ತೀವಲ್ರಿ, ಎಲ್ಲರಿಗೂ ಬೋಧನೆ ಮಾಡ್ಕೋತಿರ್ತೀವಿ, ನೀವು ಇದನ್ನ ಮಾಡ್ರಿ, ಅದನ್ನ ಮಾಡ್ರಿ, ಹಂಗಿರ್ಬೇಡ್ರಿ, ಹಿಂಗಿರ್ಬೇಡ್ರಿ, ಕಷ್ಟಗಳನ್ನು ಬಂದಾಗ ಧೈರ್ಯದಿಂದ ಎದುರಿಸ್ಬೇಕು, ಯಾವ್ದಕ್ಕೂ ಧೃತಿಗೆಡಬಾರದು, ಹಂಗ ಹಿಂಗ ಎಲ್ಲ ಹೇಳ್ಕೊತಿರ್ತೀವ್ರಿ. ಯಾವಾಗ ನಮ್ಮ ಜೀವನದೊಳಗೆ ಕಷ್ಟಗಳು ಬರ್ತಾವೋ ಆಗ ಗೊತ್ತಾಗ್ತದ ನಾವು ಇನ್ನೊಬ್ರಿಗೆ ಎಷ್ಟು ಬೋಧನೆ ಮಾಡಿವಲ್ರಿ, ಅದನ್ನ ನಾವ್ ಎಷ್ಟರ ಮಟ್ಟಿಗೆ ಅನುಸರಿಸ್ಬೋದು, ಎಷ್ಟರ ಮಟ್ಟಿಗೆ ನಾವು ಅದನ್ನ ಫಾಲೋ ಮಾಡ್ತೀವಿ ಅಥವಾ ಮಾಡ್ಬೋದು ಅನ್ನೋದು ಆಮೇಲೆ ನಮ್ಮ ತಿಳುವಳಿಕೆಗೆ ಬರ್ತದ್ರಿ. ಹಂಗಾಗಿ ಇದನ್ನ ಭಾರಿ ಅದ್ಭುತವಾಗಿ ಡಿ ವಿ ಜಿ ಅವ್ರು ಕೊಟ್ಟು ಕೊಟ್ಟಾರ. ಅಂದ್ರೆ ಇನ್ನೊಬ್ರಿಗೆ ಹೇಳೋ ಸರಳದ, ಆದ್ರೆ ಅದನ್ನ ನಾವು ಅನುಸರಿಸೋದು ಜೀವನದೊಳಗ ಭಾರಿ ಕಷ್ಟ ಆ ಅನ್ನೋದನ್ನ ಡಿ ವಿ ಜಿ ಅವರು ಮನಮುಟ್ಟುವ ರೀತಿ ಒಳಗೆ ಹೇಳ್ಯಾರ. ಹಂಗಾಗಿ ಬರೀ ಇನ್ನೊಬ್ರಿಗೆ ಬೋಧಕರಾಗೋದ್ ಬೇಡ, ಭಾರೀ ನಾವು ಒಳ್ಳೆಯವರು, ನಾವು ನಮ್ಗೆಲ್ಲಾ ಗೊತ್ತು ಅಂತಂದೇಳಿ ಬರೀ ಇನ್ನೊಬ್ರಿಗೆ ಬೋಧನೆ ಮಾಡೋದ್ ಬ್ಯಾಡ್ರಿ. ಇನ್ನೊಬ್ರಿಗೆ ಬೋಧನೆ ಮಾಡೋಕ್ಕಿಂತ ಇನ್ನೊಬ್ರಿಗೆ ನಾವ್ ಏನನ್ನ ಬೋಧನೆ ಮಾಡ್ಲಿಕ್ಕೆ ಹೊಂಟಿವಿ, ಇನ್ನೊಬ್ರಿಗೆ ನಾವ್ ಏನನ್ನ ಟೀಚ್ ಮಾಡ್ಲಿಕ್ಕೆ ಹೊಂಟಿವಿ, ಅದನ್ನ ಮೊದಲು ಜೀವನದೊಳಗ ನಾವು ಅಳವಡಿಸ್ಕೊಂಡು ಆ ನಾವು ಉತ್ತಮ ರೀತಿ ಒಳಗೆ ಬದುಕಿ ಇನ್ನೊಬ್ರನ್ನೂ ಉತ್ತಮ ರೀತಿ ಒಳಗೆ ಬದುಕಲಿಕ್ಕೆ ನಮ್ಮ ಜೀವನದಿಂದ ನಮ್ಮ ಜೀವನ ಅಥವಾ ನಾವು ಬದುಕಿದ ರೀತಿಯೇ ಪ್ರೇರೇಪಣೆ ಆಗಲಿ ಹೊರತಾಗಿ ಬೋಧನೆ ಮಾಡೋದು ಬೇಡ. ಆಮೇಲೆ ಬೋಧನೆ ಮಾಡೋದು ಹೇಳೋದು ಭಾರಿ ಸರಳ ಅದ್ರಿ, ಆದ್ರೆ ಅದನ್ನ ನಾವು ಅನುಸರಿಸೋದು ಭಾರಿ ಕಷ್ಟದ. ಆ, ಇದು ನನ್ನ ಅರ್ಥಕ್ಕೆ, ಆ ಇದು ಇದು ನಾನು ಎಷ್ಟು ಅರ್ಥ ಮಾಡ್ಕೊಂಡಿನಿ ಆ ಕಗ್ಗವನ್ನ ಅನ್ನೋದ್ರಿ. ಇನ್ನೂ ಬೇರೆ ಅರ್ಥಗಳು, ಇನ್ನೂ ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ನಿಮಗಿದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಇನ್ನೊಂದು ಕಗ್ಗದೊಂದಿಗೆ ನಾಳೆ ಸಿಗ್ತೀನಿ ರೀ. ಧನ್ಯವಾದಗಳು.